ನಮಸ್ತೆ ಎಲ್ಲ, ಹೆಂಗಿದ್ರಿ? ನಾವು ಒಂದು ವಿಸಿಟ್ ಕೊಟ್ಟದ್ದು ನಮ್ಮ ಊರಲ್ಲಿಪ್ಪು ಚಿತ್ರಕೂಟ ಆಯುರ್ವೇದ ಕೇಂದ್ರಕ್ಕೆ. ಆ ಪ್ರಕೃತಿ ಮಡಿಲಲ್ಲಿ ಇತ್ತಂತೇಳಿ ಹೇಳಕ್ಕಿದ್ದು. ಹಂಗೆ ಬಂದ್ರು ಕೂಡಲೇ ಒಂದು ದಾಖಲಾತಿ ಪ್ರೊಸೀಜರ್ ಇರುತ್ತೆ. ಅದಾರ್ ಕೂಡಲೇ ಗೋಪೂಜೆ ಮಾಡಿ ನಂತರ ಅವರಿಗೆ ಎಂತ ಚಿಕಿತ್ಸೆ ಇತ್ತು ಅದನ್ನ ಸ್ಟಾರ್ಟ್ ಮಾಡ್ತಾರ. ಹಂಗೆ ಅವರೊಟ್ಟಿಗೆ ಬಂದರಿಗೆ ಮತ್ತೆ ಅವರಿಗೆ ಉಳ್ಕಂಬಕ್ ರೂಮಿನ ವ್ಯವಸ್ಥೆ ಅಲ್ಲೇ ಇತ್ತು. ಅದ್ರ ಜೊತೆಗೆ ಬೆಳಗ್ಗೆಯಿಂದ ಯೋಗ ಮತ್ತೆ ಅದ್ರ ಮೇಲೆ ಅವರಿಗೆ ಎಂತ ಟ್ರೀಟ್ಮೆಂಟ್ ಇತ್ತು ಅದನ್ನ ದಿನದಲ್ಲಿ ಕೊಡ್ತರು. ಹಂಗೆ ಅವರಿಗೆ ರೀಕ್ರಿಯೇಷನ್ ಕೂಡ ಇತ್ತು. ಮತ್ತೆ ಹಂಗೆ ಹೇರ್ ಕೇರ್, ಸ್ಕಿನ್ ಕೇರ್ ಎಲ್ಲ ಇತ್ತು. ಅವ್ರದ್ದೇ ತೋಟದಲ್ಲಿ ಬೇಕಾದಷ್ಟು ಗಿಡಮೂಲಿಕೆ ನೆಟ್ಕೊಂಡಿರೋರೆ. ಅದರಿಂದನೇ ಅವರು ಎಲ್ಲ ಮೆಡಿಸಿನ್ ತಯಾರು ಮಾಡಿ ಮಕ್ಕಳಿಗೆ ಮತ್ತೆ ದೊಡ್ಡವರಿಗೆ, ಮತ್ತೆ ಅಲ್ಲಿ ಬಂದು ಪೇಷಂಟಿಗೆ ಎಂತ ನೀಡಿತ್ತು ಅದೆಲ್ಲ ಮೆಡಿಸಿನ್ ಕೂಡ ಅಲ್ಲೇ ತಯಾರು ಮಾಡ್ತರು. ಹಾಗೆ ಬಾಡಿ ಸ್ಟೀಮಿಂಗ್ ಮತ್ತೆ ಬಾಡಿ ಮಸಾಜ್ ಅದೆಲ್ಲ ಕೂಡ ಇತ್ತು. ಅದೊಂಥರ ಪ್ರಕೃತಿ ಮಡಿಲಲ್ಲಿ ಇತ್ತಂತ ಹೇಳಕ್. ಎಲ್ಲ ಕಾಯಿಲೆಗೂ ಇಲ್ಲಿ ಟ್ರೀಟ್ಮೆಂಟ್ ಇತ್ತು ಅಂತೇಳಿ ಹೇಳ್ರು. ಹಾಗೆ ಅದು ಪೂರ್ತಿ ನಾನು ಇಲ್ಲಿದ್ದು ಪ್ಲೇಸ್ ಬಗ್ಗೆ ಪೂರ್ತಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ, ಕಾಣಿ. ಸಂಜೆ ನಮ್ದು ಭಜನೆ ಇದ್ದಿತ್ತು. ಇನ್ನೊಂದು ವಿಡಿಯೋದಂಗೆ ಸಿಕ್ಕುವಾಕ.